ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ and welcome to Finance Flash ಕನ್ನಡದಲ್ಲಿ. ನಾವು ಈ ದಿನ ಮಾರ್ಕೆಟ್ ಬಗ್ಗೆ ಮಾತಾಡೋಣ. ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಂತ ಹೇಳ್ತಾ ಇರ್ತಾರೆ, ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ, Trading ಅಂತ ಹೇಳ್ತಾ ಇರ್ತಾರೆ, ಹಾಗೆ N S C, B S C ಅಂತ ಹೇಳ್ತಾ ಇರ್ತಾರೆ. ಸೆಬಿ ಅಂದರೆ ಏನು, ಸ್ಟಾಕ್ ಮಾರ್ಕೆಟು ಹೇಗೆ ಹುಟ್ಕೊಂತು, ಇದ್ರ ಬಗ್ಗೆ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. So first, what is market? Market ಅಂದರೆ ಏನು? ಮಾರ್ಕೆಟ್ ಅಂದರೆ ಏನಪ್ಪ ಅಂದರೆ, ನಾವು ಇನ್ವೆ ಇನ್ವೆಸ್ಟ್ಮೆಂಟ್ ಮಾಡೋದು, investment investment stock market, equity market ಅಂದರೆ ಸ್ಟಾಕ್ಸ್ ಬೈ ಮಾಡೋದು, ಸೇಲ್ ಮಾಡೋದು. ಸ್ಟಾಕ್ಸ್ ಅಂದರೆ ಅಂದರೆ ಕಂಪನಿ, ಒಂದು ಕಂಪನಿ ಇರುತ್ತೆ, ಆ ಕಂಪ್ನೀಲಿ ಅವರು ಅವ್ರದ್ದು ಶೇರ್ಸ್ ಸೇಲ್ ಮಾಡ್ತಾರೆ. ಆ ಶೇರ್ಸ್ನ ಬೈ ಮಾಡೋದು, ತಗೊಳ್ಳೋದು, ಇದೆಲ್ಲ ಮಾರ್ಕೆಟಲ್ಲಿ ನಡೆಯುತ್ತೆ. ಇದಕ್ಕೋಸ್ಕರ ಒಂದು ಸ್ಟಾಕ್ ಎಕ್ಸ್ ಸ್ಟಾಕ್ ಎಕ್ಸ್ಚೇಂಜ್ ಇರುತ್ತೆ. ಸೊ ಸ್ಟಾಕ್ ಸ್ಟಾಕ್ ಎಕ್ಸ್ಚೇಂಜಿಂದ ನಾವು ಬೈ ಮಾಡ್ಬೋದು, ಸೇಲ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. For example, stock N S C stock exchange ಅಂತ ಗೊತ್ತು ಇದೆ. ಅದೇ ಥರ ಬಿ ಎಸ್ ಸಿ ಅಂತ ಇದೆ, B B B S C B S C ಇದೆ. ನಾವಿಲ್ಲಿ ನಾವು ಏನಪ್ಪ ಏನಕ್ಕಪ್ಪ ಇಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡೋದಂದರೆ, ನಾವು ಡಿಫ್ರೆಂಟ್ ಫಾರ್ಮೆಟ್ ಆಫ್ ಇನ್ವೆಸ್ಟ್ಮೆಂಟ್ ಇದ್ದಾವೆ. ಫಾರ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೋದು, ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸ್ಟಾಕ್ ಮಾರ್ಕೆಟ್ ಒಟ್ಟಾಗಿ ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿರುತ್ತೆ ಇನ್ ಇಂಡಿಯಾದಲ್ಲಿ. ಲಾಸ್ಟು ಎಷ್ಟು ನೋಡ್ಬೋದು, ಟೆ ಲಾಸ್ಟ್ ಟೆನ್ ಇಯರ್ಸಲ್ಲಿ ಗ್ರೋತ್ ಯಾವ ಥರ ಮಾರ್ಕೆಟ್ ಆಗಿದೆ ಅಂತೆಲ್ಲ ನೋಡ್ಬೋದು. ಲಾಸ್ಟ್ ಟೆನ್ ಇಯರ್ಸಲ್ಲಿ ಟು ಟು ತ್ರೀ ಟೈಮ್ಸ್ ಅಂದರೆ ಟು ಹಂಡ್ರೆಡ್ ಟು ಹಂಡ್ರೆಡ್ ಟೈಮ್ಸ್ವರೆಗೂ ಗ್ರೋತು ಆಗಿದೆ. ಮುಂದೆ ಹೀಗೆ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಇದೆಲ್ಲ India G D P growth ಮೇಲೆ ಡಿಪೆಂಡ್ ಆಗಿರುತ್ತೆ. ಇಂಡಿಯಾ ಚೆನ್ನಾಗಿ ಗ್ರೋತ್ ಆದರೆ ಆಟೋಮೆಟಿಕ್ಲಿ ಮಾರ್ಕೆಟ್ ಮೇಲೆ, ಕಂಪ್ನಿಗಳ ಮೇಲೆ ಇಂಪ್ಯಾಕ್ಟ್ ಆಗಿ ಅದು ನಮ್ಮ ಗ್ರೋತ್ ಸ್ಟೋರಿ ಹೇಳ್ತಾ ಹೋಗುತ್ತೆ. ಮತ್ತೇನಪ್ಪ ಅಂದರೆ, ಇದು ಸ್ಟಾಕ್ ಮಾರ್ಕೆಟು ಹೇಗೆ ಹುಟ್ಕೊಂತು, ಎಲ್ಲಿಂದ ಹುಟ್ಕೊಂತು ಅಂತೇಳಿ ಮಾತಾಡಿದ್ರೆ, ಇನ್ನು five hundred four hundred five hundred years back ನಮ್ಮ East India Company East India Company ಎಲ್ಲ ಇತ್ತಲ್ಲ, ಆ ಟೈಮಲ್ಲಿ Trading ಟ್ರೇಡಿಂಗೋಸ್ಕರ ಟ್ರೇಡಿಂಗೋಸ್ಕರ ಶಿಪ್ಸ್ ಎಲ್ಲ ಯೂಸ್ ಮಾಡ್ತಾಯಿದ್ರು. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ಬೇಕಂದ್ರೆ ಆ ಆ ಟೈಮಲ್ಲಿ ಶಿಪ್ಸೆಲ್ಲ ಯೂಸ್ ಮಾಡ್ತಾಯಿದ್ರಲ್ಲ, ಆ ಶಿಪ್ಸು ಕ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಕಂಪ್ನಿ ಅವನ ಹತ್ರ ಅವ್ರು ಅವ್ರಿಗೆ ದುಡ್ಡು ಸಾಕಾಗಿರಲ್ಲ. ಅಂದರೆ ಬೆ ಸಾಕಷ್ಟು ಡಿಮ್ಯಾಂಡ್ ಇರೋದ್ರಿಂದ ಆ ಶಿಪ್ಸು ಜಾಸ್ತಿ ಅಂದರೆ ಕ್ವಾಂಟಿಟಿ ಆಫ್ ಶಿಪ್ಸು ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಅವ್ರ ಹತ್ರ ಸಫಿಸೆಂಟಾಗಿ ದುಡ್ಡಿರಲ್ಲ. ಸೊ ಅವನು ಏನು ಮಾಡ್ತಾನೆ, ಪಕ್ಕದಲ್ಲಿ ಫ್ರೆಂಡ್ಸು ಹಾಗೆ ಕಂಪ್ ನನ್ನ ಕಂಪ್ನೀಲಿ ಇಷ್ಟು ಶೇರ್ ಬೈ ಮಾಡಿರಿ, ದುಡ್ಡು ಹಾಕ್ರಿ, ನಿಮಗೆ ಶೇರ್ಸ್ ಕೊಡ್ತೀವಿ ಅಂತೇಳಿ ಆವಾಗಿಂದ ಆಗಿಂದ ಸ್ಟಾರ್ಟ್ ಆಗಿರೋದು. ಸೊ ಶೇರ್ಸ್ ಅಂದರೆ ನಾವು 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 ಆ ಕಂಪ್ನಿ ಓನರ್ಸಾಗಿ ಕನ್ವರ್ಟ್ ಆಗ್ತೀವಿ. ಆ ಶಿಪ್ ಓನರ್ ಏನು ಮಾಡ್ದ, ಇನ್ವೆಸ್ಟ್ಮೆಂಟ್ ತೊಗೊಂಡ ಮಾರ್ಕೆಟಿಂದ. ಸೊ ಆ ಇನ್ವೆಸ್ಟ್ಮೆಂಟ್ ಆ ದುಡ್ಡೆಲ್ಲ ತೊಗೊಂಡು ಕಂಪ್ನಿನ ದೊಡ್ಡ ಮಟ್ಟಕ್ಕೆ ಗ್ರೋತ್ ಮಾಡ್ದ. ಕಂಪ್ನಿ ಗ್ರೋತ್ ಆಯ್ತಂದರೆ ಆ ಕಂಪ್ನಿ ವ್ಯಾಲ್ಯೂ ಜಾಸ್ತಿ ಆಯ್ತಲ್ಲ, ಸೊ ಶೇರ್ಸ್ ಹೋಲ್ಡರ್ಸ್ಗೆ ಅದು ಬೆನಿಫಿಟ್ ಆಗುತ್ತೆ ಆಟೋಮೆಟಿಕ್ಲಿ. ಅದೇ ಥರ ನಾವು ಮಾರ್ಕೆಟಿಗೆ ಬರೋದೇ ಅದಕ್ಕೋಸ್ಕರ. ಇನ್ನು ಅಂದರೆ ನಮ್ಮ ನಮ್ಮ ನಮ್ಮದೇನು ದುಡ್ಡಿದೆಯಲ್ಲ ಅದನ್ನು ಗ್ರೋತ್ ಮಾಡಬೇಕು. ಇಂಟ ನಾವು ಹೊರಗಡೆ ಹೋಗೋದು ಇಂಟ್ರೆಸ್ಟಲ್ಲಿ ಕೊಡ್ತೀವಿ, ಅದನ್ನು ಅದೇ ಥರದಲ್ಲಿ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಗೋಲ್ಡ್ ಇವತ್ತಿನ ರೇಟು ನೆಕ್ಸ್ಟ್ ಇಯರಲ್ಲಿ ಇರೋಲ್ಲ. ಇದೆಲ್ಲ ಕನ್ಸಿಡರ್ ಆಗುತ್ತೆ. ಸಿ ಫಸ್ಟು ನಾವು ಒಂದು ಅರ್ಥ ಮಾಡ್ಕೋಬೇಕು, ನಾವು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಇದು ನಮ್ಮ ಅಕೌಂಟಲ್ಲೇ ದುಡ್ಡು ಇಟ್ಕೊಂಡ್ರೆ ಅದ್ರದ್ದು ನಿಮಗೆಲ್ಲ ಗೊತ್ತು ಇನ್ಫ್ಲೇಷನ್ನು. ಇನ್ಫ್ಲೇಷನ್ ಅಂದರೆ ನಮ್ಮ ದುಡ್ಡು ವ್ಯಾಲ್ಯೂ ಕಳ್ಕೊಳ್ತಾ ಹೋಗುತ್ತೆ. ಇವತ್ತು ಇವತ್ತರ ಒಂದು ಲಕ್ಷ ವ್ಯಾಲ್ಯೂ ಹತ್ತು ವರ್ಷ ಬಿಟ್ಟರೆ ಅದೇ ವ್ಯಾಲ್ಯೂ ಇರಲ್ಲ ಅದಕ್ಕೆ. ಯಾವುದೇ ಗೂಡ್ಸ್ ಆದರೂ ಅಷ್ಟೇ, ಇವತ್ತು ಸಿಗ್ತಕ್ಕಂಥ ಒಂದು ಲ್ಯಾಂಡು ನಾ ಹತ್ತು ವರ್ಷ ಆದಮೇಲೆ ಅದೇ ರೇಟಲ್ಲಿ ಸಿಗೋಲ್ಲ. ಸೊ ಇನ್ಫ್ಲೇಷನ್ನು ಆ್ಯಡ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡು ಅದಕ್ಕೋಸ್ಕರ ಏನು ಮಾಡ್ತೀವಿ, ಎಲ್ಲಾದರೂ ನಮ್ಮ ನಮ್ಮ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರಬೇಕು. ಅದು ಇನ್ವೆಸ್ಟ್ಮೆಂಟ್ ಮಾಡೋದು ಭಾಳ ಅಷ್ಟ ಎಕ್ಸ್ಚೇಂಜು ಜರ್ನಿ ಈ ಥರ ಸ್ಟಾರ್ಟ್ ಆಗ್ತಾ ಹೋಯಿತು. ನೆಕ್ಸ್ಟ್ ಏನಪ್ಪ ಅಂದರೆ N S C B S C ಅಂತೀವಲ್ಲ ನಾವು, ಅದೇನು ಎನ್ ಎಸ್ ಸಿ ಅಂತೀವಿ, ಸ್ಟಾಕ್ ಎಕ್ಸ್ಚೇಂಜ್. ಸ್ಟಾಕ್ ಎಕ್ಸ್ಚೇಂಜ್ ಅಂದರೆ ಏನು? ಸ್ಟಾಕ್ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಅಂದರೆ ಈ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಎಲ್ಲ ಥರದ ಕಂಪ್ನಿಗಳು ಲಿಸ್ಟ್ ಆಗಿರ್ತವೆ. ಅಂದರೆ ಲಿಸ್ಟೆಡ್ ಕಂಪ್ನೀಸು, ಅನ್ಲಿಸ್ಟೆಡ್ ಕಂಪ್ನೀಸ್ ಇರುತ್ತೆ, ಅನ್ಲಿಸ್ಟೆಡ್ ಕಂಪ್ನೀಸ್ ಇರುತ್ತೆ. ಈ B S C, N S C, B Bombay stock exchange, national fits ಏನು ಗ್ರೋತ್ ಆಗ್ತಾಯಿದೆ, ಅದು ಪ್ರಾ ಇದು ರೆವೆನ್ಯೂ ಏನು ಬಂತು, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಸ್ಟಾಕ್ ಎಕ್ಸ್ಚೇಂಜ್ ಸ್ಟಾಕ್ಸು ಎಕ್ಸೆ ಟ್ರೆಂಡ್ಸ್ ಎಲ್ಲ ಇದರಲ್ಲೇ ಗೊತ್ತಾಗೋದು. ಅದ್ರ ಜೊತೆಗೆ ಸ್ಟಾಕ್ ಎಕ್ಸ್ಚೇಂಜ್ ಇನ್ನೇನು ಕೆಲಸ ಅಂದರೆ ಪ್ರತಿಯೊಂದು ಇನ್ಫಾರ್ಮೇಷನು ನಿಮಗೆ ಅವೈಲೇಬಲ್ ಇರುತ್ತೆ ಇದರಲ್ಲಿ. ಸ್ಟಾ ಸ್ಟಾಕ್ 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 ಗ್ರೋತ್ ಯಾವ ಥರ ಆಗಿದೆ ಇಷ್ಟು ವರ್ಷದಲ್ಲಿ, ಥರದಲ್ಲಿ ಟ್ರೆಂಡ್ಸ್ ಎಲ್ಲ ಗೊತ್ತಾಗುತ್ತೆ. ಮಾರ್ಕೆಟು ಮತ್ತು ನಮ್ಮ ಕಂಪ್ನಿ ಎಷ್ಟು ವ್ಯಾಲ್ಯೂ ಎಷ್ಟು ವ್ಯಾಲ್ಯೂ ಇದೆ, ನಮ್ಮ ಟೋಟಲ್ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇದೆ, ಎಷ್ಟು ಕಂಪ್ನೀಸ್ ಲಿಸ್ಟ್ ಲಿಸ್ಟ್ ಆಗಿದ್ದಾವೆ, ಅದೇ ಥರದಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನು ನಮಗೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಸಿಗ್ತಾ ಹೋಗುತ್ತೆ. ಅದೇ ಥರ ಬಿ ಎಸ್ ಸಿನೂ ಇದೆ, ಎನ್ ಎಸ್ ಸಿನೂ ಎರಡು ಎಕ್ಸ್ಚೇಂಜ್ ಇದ್ದಾವೆ. ಸೆನ್ಸೆಕ್ಸ್ ಅಂದ್ರೇನು, ಹಾಗೆ ಬ್ಯಾಂಕ್ ನಿಫ್ಟಿ, ನಿಫ್ಟಿ ಅಂದ್ರೇನು, ಇದ್ರ ಬಗ್ಗೆ ಮಾತಾಡೋಣ. ಸೆನ್ಸೆಕ್ಸ್ ಅಂದರೆ ಏನಪ್ಪ ಅಂದರೆ ಇದು B S E index, one of the inde indices. ಇದು ಒಂದು ಇಂಡೆಕ್ಸ್ ಆಗಿರುತ್ತೆ. ಈ ಇಂಡೆಕ್ಸಲ್ಲಿ ಬಾಂಬೆ ಎಕ್ಸ್ಚೇಂಜ್, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಮೇಜರು ತರ್ಟಿ ಕಂಪ್ನೀಸು ಇದರಲ್ಲಿ ಲಿಸ್ಟ್ ಆಗಿರುತ್ತೆ. ಈ ಸೆನ್ಸೆಕ್ಸು ಅಪ್ಪು ಮೇಲೆ ಹೋಗೋದು, ಡೌನ್ ಆಗೋದು ಇದೆಲ್ಲ ಡಿಪೆಂಡ್ ಆಗಿರೋದು ಅದ್ರ ಇನ್ಸೈಡ್ ಒಳಗಡೆ ಇರೋಕ್ಕಂತ ಇರ್ತಕ್ಕಂಥ ಕಂಪ್ನೀಸ್ ಪರ್ಫಾರ್ಮೆನ್ಸ್ ಮೇಲೆ ಬೇಸ್ ಆಗಿರುತ್ತೆ. ಕಂಪ್ನೀಸ್ದು ಎಲ್ಲ ಡೌನ್ ಆಗ್ತಾ ಹೋದರೆ ಇದ್ರ ವ್ಯಾಲ್ಯೂ, ಸೆನ್ಸೆಕ್ಸ್ ವ್ಯಾಲ್ಯೂ ಡೌನ್ ಆಗ್ತಾ ಹೋಗುತ್ತೆ. ಅದೇ ಥರ ಅಪ್ ಆಗ್ತಾ ಹೋದರೆ ಕ ಕಂಪ್ನೀಸ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗ್ತಾ ಹೋದರೆ ಅದ್ರ ಜೊತೆಗೆ ಸ್ಟಾಕ್ ಮಾ ಸ್ಟಾಕ್ ಸ್ಟಾಕ್ಸ್ ರೇಟನ್ನು ರೈಸ್ ಆಗ್ತಾ ಹೋಗುತ್ತೆ. ಆಟೋಮೆಟಿಕ್ಲಿ ಸೆನ್ಸೆಕ್ಸು ರೈಸ್ ಆಗ್ತಾ ಹೋಗುತ್ತೆ. ನಿಫ್ಟಿಗೆ ಬಂದು ನಿಫ್ಟು ನಿಫ್ಟಿನೂ ಸೇಮ್ ಅದೇ ಥರ. ಇದರಲ್ಲಿ ಏನಾಗಪ್ಪ ಅಂದರೆ ಎನ್ ಎಸ್ ಸಿಲಿ ಮೇಜರು ಟೆನ್ ಕಂಪ್ನೀಸ್ ಇದಾವಲ್ಲ, ಸಾರಿ ಫಿಫ್ಟಿ ಕಂಪ್ನೀಸು ಲಿಸ್ಟ್ ಆಗಿರುತ್ತೆ ಇದರಲ್ಲಿ. ಆ ಲಿಸ್ಟೆಡ್ ಕಂಪ್ನೀಸು ಯಾವ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ ಅದ್ರ ಪ್ರಕಾರ ನಿಫ್ಟಿನೂ ರಿಯಾಕ್ಟ್ ಆಗುತ್ತೆ. ಬೈ ಮಾಡ್ಬೋದು ಅಂತ ಮಾತು ತಿಳ್ಕೊಳ್ಳೋಣ. ಮೊದಲೆಲ್ಲ ಏನಾಗ್ತಾಯಿತ್ತು, ಪೇಪರಲ್ಲಿ ಬೈ ಮಾಡ್ತಾಯಿದ್ರು. ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಹೇಳಿದ್ರೆ ಫಿಸಿಕಲ್ ಫಿಸಿಕಲ್ ಫಿಸಿಕಲ್ಲಾಗಿ ಬೈ ಬ್ರೋಕರ್ ಥ್ರೂ ಬೈ ಮಾಡಬೇಕಿತ್ತು. ಈ ಈ ಪ್ರೆಸೆಂಟ್ ಟೆಕ್ನಾಲಜಿ ಎಲ್ಲ ಇರೋದ್ರಿಂದ ಎಲ್ಲ ಆನ್ಲೈನಲ್ಲೇ ಆಗುತ್ತೆ. ಅದಕ್ಕೋಸ್ಕರ ನಾವು Demat account ಓಪನ್ ಮಾಡೋಕ್ಕಾಗುತ್ತೆ. ಇದು ಸೆನ್ಸೆಕ್ಸ್ ನಿಫ್ಟಿ ನೋಡ್ತಾ ಇರ್ಬೋದು. ಲಾಸ್ಟು ಹತ್ತು ಹತ್ತು ವರ್ಷದಿಂದ ಹೆಂಗೆ ಯಾವುದು ಎಂಟು ಸಾವಿರ ಏಳು ಸಾವಿರ ಎಲ್ಲ ಇತ್ತು. ಈಗ ಪ್ರೆಸೆಂಟ್ ನೋಡ್ತಾ ಇರೋದು ಟ್ವೆಂಟಿ ಟು ಟ್ವೆಂಟಿ ತ್ರೀ ತೌಸಂಡ್ವರೆಗೂ ರೈಸ್ ಆಗಿದೆ. ಅಂದರೆ ಒಂದು ಲಾಂಗ್ ಟೈಮಲ್ಲಿ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಒಂದು ಟೈಮಲ್ಲಿ ನೋಡ್ತಾ ಇರೋದು ವಿಪ್ರೋ ಒಂದು ನಲ್ವತ್ತೈವತ್ತು ವರ್ಷ ಹಿಂದೆ ಭಾಳ ಎಷ್ಟು ಚೀಪಾಗಿತ್ತು, ಒಂದು ಹತ್ತು ಸಾವಿರ ಹಾಕಿದರು. ಇವತ್ತು ಇನ್ ಟರ್ಮ್ಸ್ ಆಫ್ ಹಂಡ್ರೆಡ್ ಕ್ರೋರ್ಸ್ವರೆಗೂ ವ್ಯಾಲ್ಯೂ ಆಗಿದೆ. ಅಂದರೆ ಲಾಂಗ್ ಟೈಮ್ಸಲ್ಲಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ನಮ್ಮ ಜರ್ನಿ ಯಾವಾಗಲೂ ಚೆನ್ನಾಗಿರುತ್ತೆ. ನೀವು ನೀವು ನೋಡ್ತಾ ಇರ್ಬೋದು ಎಷ್ಟೋ ಜನ Trading ಮಾಡ್ತಾರೆ, ಶಾರ್ಟ್ ಟೈಮ್ ಅಂತ ಮಾರ್ಕೆಟಲ್ಲಿ ಬರ್ತಾರೆ, ದುಡ್ಡು ಹಾಕ್ತಾರೆ, ಕಳ್ಕೊತಾರೆ, ಹೋಗ್ತಾರೆ. ಸೊ ನಮ್ಮದು ನಮ್ಮದು ಕಾನ್ಸೆಪ್ಟ್ ಏನಪ್ಪ ಅಂದರೆ ಲಾಂಗ್ ಟೈಮಲ್ಲಿ ಬಿಸ್ನೆಸ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಯಾವಾಗಲೂ ಇನ್ವೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಿಂಗ್ ಮಾಡ್ಬೇಕು ಯಾವಾಗಲೂ. Demat account ಅಂದರೆ ಏನು? ಡಿಮ್ಯಾಟ್ Demat account ಅಂದರೆ ನಮಗೆ ಬ್ರೋಕರ್ಸು ಬ್ರೋಕರ್ಸಲ್ಲಿ ನಾವು ಒಂದು Demat account ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಅವ್ರಿಗೇನು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ನಮ್ಮ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರುತ್ತೆ. ಅದು ಯಾವುದೇ ಥರದ ಟ್ರಾನ್ಸಾಕ್ಷನ್ ಮಾಡಿದ್ರು ನಮ್ಮ ಬ್ಯಾಂಕ್ ಥ್ರೂನೇ ಆ ಡಿಮ್ಯಾಟ್ ಅಕೌಂಟಿಗೆ ಹೋಗಿರುತ್ತೆ. ಇದೇನು Demat account ಏನಪ್ಪ ಅಂದರೆ ನಮ್ದು ನಮ್ಮ ಶೇರ್ಸ್ ಏನಿರುತ್ತಲ್ಲ, ನಾವೇನು ಬೈ ಮಾಡಿದ ಶೇರ್ಸ್ ಸ್ಟಾಕ್ಸ್ ಇರುತ್ತಲ್ಲ, ಇದರಲ್ಲಿ ಸಿ ಇದರಲ್ಲಿ ಈ ಅಕೌಂಟಲ್ಲಿ ಇರುತ್ತೆ. ಇದು ಡೆಪಾ ಇದನ್ನೆಲ್ಲ ಇದನ್ನೆಲ್ಲ ಮೇಂಟೈನ್ ಮಾಡೋದು ಇದು ಬ್ರೋಕರ್ ಹತ್ರ ನಮ್ಮ ಸ್ಟಾಕ್ಸ್ ಇರಲ್ಲ. ನಮ್ಮ ಸ್ಟಾಕ್ಸ್ ಎಲ್ಲ ನಮ್ಮ ಸ್ಟಾಕ್ಸ್ ಎಲ್ಲ ಹೋಗ್ಬಿಟ್ಟು ಡೆಪಾಸಿಟ್ರೀಸ್ ಇರುತ್ತೆ, C D S L, N S L ಅಂತ, ಎನ್ ಎಸ್ ಡಿ ಎಲ್ ಇರುತ್ತಲ್ಲ, ಅವ್ರ ಹತ್ರ ಹೋಗಿ ಅಲ್ಲಿ ಅದು ಅಂಡರ್ ಎಕ್ಸ್ಚೇಂಜ್ ಅಂಡರ್ ಸೆಬಿ ಹತ್ರ ಸೆಕ್ಯೂರಾಗಿ ನಮ್ಮ ಸ್ಟೋರ್ ಆಗಿರುತ್ತೆ ನಮ್ದು ಏನು ಬೈ ಮಾಡಿರ್ತೀವಿ ಸ್ಟಾಕ್ಸ್ ಎಲ್ಲ. ಸೊ ನಾವೇನು ಚಿಂತೆ ಮಾಡೋಕ್ಕಾಗಿಲ್ಲ. ಇದು ಇದು ಈ Demat account ಈ ಕಂಪ್ನಿ ಈ ಈ ಬ್ರೋಕರು ಏನಾದರೂ ಮುಚ್ಚೋ ಕಂಪ್ನಿಗೆ ಮುಚ್ಕೊಂಡು ಹೋಯ್ತು ಅಂದ್ಕೊಳ್ರಿ, ಅಂದ್ರೆ ಮುಚ್ಕೊಂಡೋದ್ರು ಏನು ಭಯಪಡೋ ಅವಶ್ಯಕತೆ ಇರೋಲ್ಲ. ನಮ್ಮದು ಸ್ಟಾಕ್ಸ್ ಎಲ್ಲ C D S L depository ಹತ್ರ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಂಜಲ್ ಬ್ರೋಕರ್ಸ್ ಇದ್ದಾರೆ, ಅದೇ ಥರ ಜೆರೋದಾ ಇದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ನಮಗೆ ಕಷ್ಟ ನಾವು ಡಿಫ್ರೆಂಟ್ ಫಾರ್ಮಲ್ಲಿ ಇನ್ವೆಸ್ಟ್ಮೆಂಟ್ ನೋಡ್ಬೋದು. ನಾವು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇಕ್ವಿಟಿಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅದೇ ಥರ ಬ ಅದೇ ಥರ ಬಂದ್ಬಿಟ್ಟು ಮ್ಯೂಚುವಲ್ ಫಂಡ್. ಮ್ಯೂಚುವಲ್ ಫಂಡ್ ಅಂದರೆ ಅದು ಇಕ್ವಿಟಿಲಿ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅವರೇನು ಮ್ಯೂಚುವಲ್ ಫಂಡ್ ಇದೆಯಲ್ಲ, ಗ್ರೂಪ್ ಆಫು ಸ್ಟಾಕ್ಸನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಒಬ್ಬರು ಮ್ಯಾನೇಜರ್ ಇರ್ತಾರೆ, group company manager, group fund manager. So ಅವರು ಆ ದುಡ್ಡನ್ನು ಇಕ್ವಿಟೀಸನ್ನೆಲ್ಲ ಒಂದು ಗ್ರೂಪ್ ಮಾಡಿಬಿಟ್ಟು ಅದಕ್ಕೆ ಬ ಆ ಅಮೌಂಟ್ ನಾವು ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ ಆ ಅಮೌಂಟ್ ಆ ಅಮೌಂಟನ್ನು ಇಕ್ವಿಟಿಲಿ ಬೈ ಮಾಡ್ತಾರೆ. ಮಾಡಿಬಿಟ್ಟು ಒಂದು ಗ್ರೂಪು ಅದೆಲ್ಲ ಸ್ಟಡಿ ಮಾಡ್ತಾರೆ ಅವರು ಓನಾಗಿ, ಅದೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಕಂಪ್ನೀಸ್ ಬೈ ಸೇಲೆಲ್ಲ. ಸೊ ಇನ್ನು ಬಾಂಡ್ಸ್ ಇರ್ತವೆ, ರಿಯಲ್ ಎಸ್ಟೇಟಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. Variety different form of investment ಅಂತ ಅಂತ ತಿಳ್ಕೊಬೋದು. ನೀವು ಗೋಲ್ಡು ಗೋಲ್ಡಲ್ಲಿ ನೋಡ್ಬೋದು, ಅದನ್ನು ಕಾನ್ಸ್ಟೆಂಟಾಗಿ ಟೆನ್ ಟ್ವೆಲ್ ಪರ್ಸೆಂಟು ಕೊಡ್ತಾನೆ ಇದೆ ರಿಟರ್ನು. ಹಾಗೆ ಇಕ್ವಿಟಿ ಇಕ್ವಿಟಿ ಮಾರ್ಕೆಟು ಸೆನ್ಸೆಕ್ಸು ಮತ್ತು ನಿಫ್ಟಿ ನೋಡ್ತಾ ಅದನ್ನು ಇಯರ್ಲಿ ಫಿಫ್ಟೀನ್ ಪರ್ಸೆಂಟ್ವರೆಗೂ ರಿಟರ್ನ್ ಕೊಡ್ತಾನೆ ಇದೆ ಇನ್ ಟರ್ಮ್ಸ್ ಲಾಂಗ್ ಟೈಮಲ್ಲಿ, not short time. Short ಟೈಮಲ್ಲಿ ಯಾವತ್ತೂ ಹೋಗ್ಬಾರ್ದು, ಲಾಂಗ್ ಟೈಮಲ್ಲಿ ಹೋಗ್ತಾಯಿದ್ರೆ ಒಳ್ಳೆ ಬೆನಿಫಿಟ್ ಇರುತ್ತೆ. ನಿಮ್ಗೆ last forty fifty years trend trend ನೋಡ್ತಾಯಿದ್ರೆ ನಿಮಗೆ ಆಲ್ಮೋಸ್ಟು ಸಿಕ್ಸ್ ಫಿಫ್ಟೀನ್ ಪರ್ಸೆಂಟ್ವರೆಗೂ ಇಕ್ವಿಟಿ ಕೊಟ್ಟಿದೆ. ನಿಮಗೆ ಗೊತ್ತು, ರಿಯಲ್ ಎಸ್ಟೇಟಲ್ಲೂ ಗೊತ್ತು, ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟು ಮಾಡ್ಬೋದು. ಪ್ಲಾಟ್ ಬೈ ಮಾಡ್ತಾರೆ, ಮನೆ ಬೈ ಮಾಡ್ತಾರೆ, say land buy land buy sale ಮಾಡ್ತೀವಲ್ಲ, ಅದೆಲ್ಲ ರಿಲೇಟೆಡ್ ಟು the Trading ಅಂದರೆ ಏನಪ್ಪ ಅಂದರೆ, Trading ಇದು ಶಾರ್ಟ್ ಟೈಮು, ಇವತ್ತು ಬೈ ಮಾಡೋದು, ನಾಳೆ ನಾಳೆ ಸೇಲ್ ಮಾಡೋದು, ಆ ಥರ ಏನು ಮಾಡ್ತೀವಲ್ಲ ಅದೆಲ್ಲ ಅದಕ್ಕೆಲ್ಲ Trading ಅಂತಾರೆ. ಅಂದರೆ ಒಂದು ತಿಂಗಳು ಇಟ್ಕೊತೀವಿ, ಸೇಲ್ ಮಾಡ್ತೀವಿ, ಅದು Trading. ಕೆಲವರು ಇನ್ನೂ ಡಿಫ್ರೆಂಟ್ ಫಾರ್ಮ್ಯಾಟಲ್ಲಿ Trading ಮಾಡ್ತಾರೆ, ಆಪ್ಷನ್ Trading ಮಾಡ್ತಾರೆ, ಹಾಗೆ ಫ್ಯೂಚರು ಫ್ಯೂಚರ್ಸ್ Trading ಮಾಡ್ತಾರೆ, ಫ್ಯೂಚರ್ಸಲ್ಲಿ ಇದು ಆ ಥರ ಸ್ಟಾಕ್ಸು ಅವತ್ತೇ ಬೈ ಮಾಡಿ ಅವತ್ತೇ ಸೇಲ್ ಮಾಡ್ತಾರೆ. ಅದೇ ಥರ ನೋಡ್ತಾ ಇದ್ದರೆ ಒಂದು ತಿಂಗಳು ಇಟ್ಕೊತಾರೆ, ಒಂದು ಶಾರ್ಟ್ ಟೈಮಲ್ಲಿ ಇದೆಲ್ಲ ಇದೆಲ್ಲ Trading ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಯಾವಾಗಲೂ ಮಾರ್ಕೆಟು ಶಾರ್ಟ್ ಟೈಮಲ್ಲಿ ಏನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ನೀವು ನೀವು ಜೀರೋ ಜೀರೋದ ಫೌಂಡರ್ ಹೇಳ್ತಾರೆ, ಟ್ರೇಡಿಂಗಲ್ಲಿ ಶಾರ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋ ಮಾಡೋರೆಲ್ಲ, ಇಂಟ್ರಾಡೇ ಮಾಡೋರೆಲ್ಲ ಲಾಸಲ್ಲಿ ninety nine percent ninety nine ಪರ್ಸೆಂಟ್ವರೆಗೂ loss ಆಗ್ತಾರೆ ಅಂತ ಹೇಳ್ತಾರೆ. ಸೊ ಲಾಂಗ್ ಟೈಮಲ್ಲಿ ಗ್ರೋತು ಚೆನ್ನಾಗಿರುತ್ತೆ. ಲಾಂಗ್ ಟೈಮ್ ಯಾವಾಗಲೂ ಲಾಂಗ್ ಟೈಮ್ ಲಾಂಗ್ ಟೈಮೇ ಪ್ರಿಫರ್ ಮಾಡಬೇಕು. ಇನ್ನೇನು ಹೇಳ್ಬೋದು ಮಾತಾಡ್ಬೋದಪ್ಪ ನಮ್ಮ ಮಾರ್ಕೆಟ್ ಬಗ್ಗೆ. ನಿಮ್ಗೆ ಗೊತ್ತಿರ್ಬೋದು, ಸೆಬಿ ಅಂತ ಹೇಳ್ತಾರೆ, Security Exchange Bureau of India ಅಂತ ಹೇಳ್ತಾರಲ್ಲ, ಅವರು ನಮ್ಮ ಮಾರ್ಕೆಟ್ನ ಫುಲ್ ಗೈಡ್ ಮಾಡ್ತಾರೆ. ಎಲ್ಲ ಕಂಪ್ನೀಸ್ ಕಂಪನೀಸ್ ಏನಾದರೂ ಫ್ರಾಡ್ ಮಾಡ್ತಾರಾ ಅದರದ್ದೆಲ್ಲ ಆಡಿಟ್ ಮಾಡ್ತಾ ಇರ್ತಾರೆ. ಎಲ್ಲ ಏನು ಹೊಸ ಹೊಸ ಪಾಲಿಸೀಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತಾರೆ. ಹಾಗೆ ಇನ್ವೆಸ್ಟರ್ಸ್ ಲಾಸ್ ಆಗಬಾರ್ದು ಅಂತೇಳಿ ಹೊಸ ಹೊಸ ರೂಲ್ಸ್ ತರ್ತಾರೆ. ಸೊ ಕಂಪ್ಲೀಟ್ಲಿ ಅವರು ಆಡಿಟ್ ಅಂಡರಲ್ಲೇ ಇರುತ್ತೆ ಕಂಪ್ಲೀಟ್ ಮಾರ್ಕೆಟ್. ಇನ್ವೆಸ್ಟ್ಮೆಂಟ್ ಅಂತ ಬಂದರೆ ನೋಡ್ಬೋದು ಇಲ್ಲಿ ಯಾವ ಟೈಪ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಲ್ಲಿ ನೋಡಿರಿ, exchange trading funds, real estate, money market securities, guaranteed in ಇನ್ಸೂರೆನ್ಸಲ್ಲಿ insurance ಕೂಡ ಒಂದು form of investment, options trading, futures, currency, gold, metal metal metals, okay, ಮತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಟಲ್ಸ್ ಇದಾವಲ್ಲ, ಸಿಲ್ವರ್ ಇದೆ, ಗೋಲ್ಡ್ ಇದೆ, stocks, bonds, mutual funds, okay, ಇದು ಇದೆಲ್ಲ ಫಾರ್ಮ್ ಆಫ್ ಇನ್ವೆಸ್ಟ್ಮೆಂಟು. ನಾವಿನ್ನೂ ಮುಂದೆ ಮಾತಾಡ್ತಾ ಹೋಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಮ್ಯೂಚುವಲ್ ಫಂಡ್ ಅಂದರೆ ಏನು, ಅದೇ ಥರ ಇಂಡಿವಿಜುವಲ್ ಸ್ಟಾಕ್ಸ್ ಯಾವ ಥರ ಬೈ ಮಾಡ್ಬೋದು, ಗೋಲ್ಡ್ ಅಂದರೆ ಗೋಲ್ಡಲ್ಲಿ ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡೋದು, ಹಾಗೆ ರಿಯಲ್ ಎಸ್ಟೇಟು ಇಂದ ರಿಯಲ್ ಎಸ್ಟೇಟು ಎಲ್ಲ ಲಾಂಗ್ ಟೈಮಲ್ಲಿ ಯಾವ ಥರ ಬೆನಿಫಿಟ್ ಆಗುತ್ತೆ, ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಮತ್ತು ಇಲ್ಲಿಗೆ.